Welcome back to my new vlog guys. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಟೆಂಪಲ್ಗೆ ಹೋಗೋಣ ಅಂತ ಟೆಂಪಲ್ಗೆ ಹೊರಟಿದ್ದೀನಿ. ಟೆಂಪಲಲ್ಲಿ ಸಿಗುವ ಗೈಸ್. ಟೆಂಪಲಿಗೆ ಬಂದ್ವಿ, ಪೂಜೆ ಮಾಡ್ತಾಯಿದ್ದೀವಿ ನಾಗಪ್ಪಂಗೆ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು, ಇಲ್ಲ ಸ್ವಲ್ಪ ತಿನ್ನಕ್ಕೆ ಹೋಗ್ಬೇಕು. ಎಲ್ಲಿಗೆ ಹೋಗೋದು ಅಂತ ನೋಡೋಣ. ಗೈಸ್, ಅಲ್ಲಿಂದ ತಿರುಪತಿ ಬೆಟ್ಟಕ್ಕೆ ಬಂದ್ವಿ. ಒಂದು ವಿಡಿಯೋ ಮಾಡೋದಿತ್ತು. ಆ ವಿಡಿಯೋ ಮುಗಿಸ್ಕೊಂಡು ಇವಾಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಬೆಟ್ಟ ಎಲ್ಲ ಏನು ಚೆನ್ನಾಗಿದೆ. ಯಾರ್ಯಾರು ಬಂದಿದ್ರೆ ಇಲ್ಲಿ ಕಮೆಂಟ್ ಮಾಡಿ. ಗೈಸ್, ಟೆಂಪಲ್ ರನ್ ಎಲ್ಲ ಮುಗೀತು. ಇವಾಗ ಚರ್ಮುರಿ ತಿನ್ನಕ್ಕೆ ಬಂದಿದ್ದೀನಿ. ಹೆವಿ ಹೊಟ್ಟೆ ಇದೆ ಗೈಸ್. ಬೆಳಗ್ಗೆ ತಿಂದರೆ ಮಧ್ಯಾಹ್ನ ತಿಂದೇ ಇಲ್ಲ. ಟೆಂಪಲಿಗೆ ಬರಬೇಕಲ್ಲ, ಸ್ನಾನ ಮಾಡಿದೆ, ತಿನ್ಬಿಟ್ಟು ಹೆಂಗೆ ಬರೋದು ಅಂತ ತಿಂದಿಲ್ಲ. ಇವಾಗ ಏನಾದ್ರು ತಿನ್ಬೇಕು. ಬಜ್ಜಿ ಬಂತು ಬಾಯ್ಸ್, ಬಜ್ಜಿ ಬಂತು, ಬಜ್ಜಿ ತಿಂತಾ ಇದ್ದೀನಿ. ಒಂದು ಕ್ರೇಟ್ ಮೊಟ್ಟೆ ತಗೊಂಡು ಇವಾಗ ಮೋರ್ ಹತ್ರ ಹೋಗ್ಬೇಕು. ಗೈಸ್, ಟೆಂಪಲ್ ರನ್ನೆಲ್ಲ ಮುಗಿಸ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಒಂದು ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು. ಗ್ರಾಸರೀಸ್ ತೊಗೊಳಕ್ಕೆ ಮೋರಿಗೆ ಬಂದಿದ್ದೀನಿ. ಗ್ರಾಸರೀಸ್ ತೊಗೊಂಡು ಮನೆಗೆ ಹೋಗ್ಬೇಕು. ಅಡುಗೆ ಸಹ ವೀಡಿಯೋ ಮಾಡಬೇಕಲ್ಲ ಗಾಯ್ಸ್, ಅದಕ್ಕೆ ಬೇಕು. ಏನೇನು ತೊಗೊಂಡೋಗೋದು ಅಂತ ನೋಡೋದು. ಇದು ಯಾವುದೋ ಪನ್ನೀರ್ ಇದೆ ಗಾಯ್ಸ್, ಇದೊಂದು ತಗೊಂಡಿದ್ದೀನಿ. ಟ್ರೈ ಮಾಡಿ ನೋಡೋಣ ಅಂತ. ಪನ್ನೀರು ಅಲ್ಲಿ ಕೇಳೋಣ ಬಾ, ಬಿಲ್ಲಿಂಗ್ ಕೌಂಟ್ರ್ ಹತ್ರ ಒಂದಿತ್ತಾಳಣ. ನೋಡ್ಬೇಕು ಗೈಸ್ ಏನೇನು ತಗೊಳ್ಳೋದು ಅಂತ. ಎಕ್ಸ್ಪೆರಿಮೆಂಟ್ ಮಾಡೋದು ಹೊಸ ಹೊಸ ಫುಡ್ನ. ಇದನ್ನು ಮಾಡಿದ್ದೆ ಗೈಸ್, ಯಾರ್ಯಾರು ನೋಡಿದ್ದೀರಾ? ಕೆರೋಮೇನ್. ಇನ್ನು ಯಾವ್ದು ಮಾಡೋದು? ಎಲ್ಲ ನೈಂಟಿ ಪರ್ಸೆಂಟ್ ತಿಂದಿರವೇ ಇದಾವಪ್ಪ. ಕೊರಿಯನ್ ಫ್ರೈ ಹಾಟ್ ಬೇಡ, ಕೊರಿಯನ್ ಕೊರಿಯನ್ ಫುಡ್ಗಳು ಸವಸನೆ ಬೇಡ. ಹೋದ ಸರಿನೇ ತಿಂದು ಹೊರ್ತು ಹೊರ್ಸ್ಬಿಟ್ಟೈತೆ. ಇನ್ನೊಂದು ಎರಡು ಸರಿ ತಿಂದ್ಬಿಟ್ಟಿದ್ರೆ ಹೊಟ್ಟೆ ಕತೆ ಏನಾಗೋದು ಗೊತ್ತಿಲ್ಲ. ಏನು ತಾಳದ ಗೈಸ್, ತಗೊಂಡಿದ್ದೆಲ್ಲ ಆಯಿತು. ಏನೇನು ತೊಗೊಂಡಿದ್ದೀನಿ ಅಂತ ಗೊತ್ತಾಗಬೇಕು ಅಂದರೆ ನನ್ನ ಅಡುಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿ ಗೊತ್ತಾಗುತ್ತೆ ಏನೇನು ತಂದಿದ್ದೀನಿ ಅಂತ. ಕಂಪ್ಲೀಟ್ ಫುಡ್ ಅದರಲ್ಲಿ ಬರುತ್ತೆ. ಕಂಪ್ಲೀಟಾಗಿ ತೊಗೊಂಡಿರೋದು ಅದಕ್ಕೆ ಅಂತ. ಏನೇನು ಮಾಡಬೇಕಿತ್ತು ಐಡಿಯಾ ಇತ್ತು, ಅದಕ್ಕೆ ಏನೇನು ಗ್ರೋಸರೀಸ್ ಬಗ್ಗೆ ತೊಗೊಂಡಿದ್ದೀನಿ. ಅಡುಗೆ ಅರಸದಲ್ಲಿ ಬರುತ್ತೆ, ಮಿಸ್ ಮಾಡಿದೆ. ಗೈಸ್, ಇದೇ ಚೌಮೀನ್. ಈ ಕೊರಿಯನ್ ಸರ್ ಏನೇನು ಕಂಡಿದ್ದಾರೆ ಗೈಸ್? ಚೌಮೀನ್ ಅಂತೆ, ರಾವ್ಮೀನ್ ಅಂತೆ. ಇವ್ರು ಮ್ಯಾಗಿಗೆಲ್ಲ ಹೋಗ್ಬಿಟ್ಟು ಮೀನು ಅಂತ ಹೆಸ್ರಿಕ್ತಾರೆ ಅತ್ಲಾಗೆ.
ಮುಂದೆ.
ನಮ್ಮ ಕಡೆ ಯಾವ್ದಾರು ವಯಸ್ಸಾದವ್ರಿಗೆ ಹೋಗ್ಬಿಟ್ಟು ಚಾವ್ಮೀನ್ ತಿಂದೆ, ಇದೇ ಆದ ಹೊಸ ಮೀನು ಅಂದರು ಅಂದರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದಕ್ಕೆ ಇವಾಗ ಇದನ್ನ ಮಾಡ್ತಾ ಇದ್ದೀವಿ. ಫುಲ್ ವಿಡಿಯೋ ಅಡುಗೆ ಚಾನಲ್ ಬರುತ್ತೆ, ಅಲ್ಲೋಗಿ ನೋಡಿ. ಅಲ್ಲಿ ಕಚ್ಚ ಇವಾಗ ನೋಡೋಣ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
<laughs> ಹಿಂಸೆ ಕೊಡ್ತೀವಿ ನಿನ್ನ ಮಗುಂಗೆ. ಗೈಸ್, ಇನ್ನೆಂತ ಅಡುಗೆ ಮಾಡೋನು ಅಂದರೆ ನೋಡ್ರಿ, ಮ್ಯಾಗಿನ ಉಲ್ಟಾಡ್ಸೋ ಅಂದರೆ ನಿಲ್ಲಿಸ್ಬಿಟ್ಟವನೆ. ಮ್ಯಾಗಿ ನಿದ್ದೆ ಮಾಡ್ತೈತ ಅಲ್ಲಿ
ಈಗ ಆಯ್ತು.
ಈ ಫುಲ್ ಇಂಥವ್ರನ್ನೆಲ್ಲ ಇಟ್ಕೊಂಡು ನಾವು ಮಾಡ್ತೀವಲ್ಲ, ಯಾರಿಗೆ ಹೇಳೋದ ನಮ್ಮ ಕಷ್ಟವ?
ಅದೇನೋ ಮೆತ್ತಗಾಗಿ ಹೊಳ್ಕೋಬೋದು, ಮೆತ್ತಗಾಗಿ ಹೊಳ್ಕೋಕ
ಏನ ಮೆತ್ತಗಾಗಬೇಕಾ? ಮೆತ್ತ ಮೆತ್ತಗೆ ಮಾಡೋದಲ್ವ ಅದನ್ನ?
ಒಂದು ಐದು ನಿಮಿಷ ಬೇಕು ಅದಕ್ಕೆ.
ಒಟ್ಗಿಟ್ ಕೆಟ್ಟೋದ್ರೆ ಇವನೇ ಅದಕ್ಕೆ ಕಾರಣ. ಈಗ ಎಕ್ಸ್ಪೆರಿಮೆಂಟ್ ನಮ್ಮ ಅಮ್ಮನ ಮೇಲೆ ಕೆಟ್ಟೋದ್ರೆ ಇವನೇ ಅದಕ್ಕೆ ಕಾರಣ, ನೋಡ್ಕೊಂಬಿಡ್ರಿ ಇವನ್ನ. ಹ್ಞೂ ಹಾಂ ಹೆಚ್ಚಲ್ಲ. ಹ್ಞೂ ನಾನೇ ಮಾಡೋಣ ಗೈಸ್. ಲಾಸ್ಟಿಗೂ ಸಾಹಸ ಮಾಡಿ ಮುಳುಗಿಸ್ಬಿಟ್ಟ ಅದನ್ನ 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 ಮುಳುಗಿಸ್ಬಿಟ್ಟ ಅತ್ಲಾಗೆ. ಹ್ಞೂ ಮನ್ಕಂಡ್ರೆ ಯಾಕೋ ಮತ್ತೆ ಮತ್ತೆ ಎಬ್ರಿಸ್ತೀಯ ಬಿಡೋ, ಬೈಲಿ ಅದು. ಇಂಥವ್ರ ಜೊತೆ ಎಲ್ಲ ಬದುಕ್ತಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಕಿಸಿಯೋದು ಮಾತ್ರ ಚೆನ್ನಾಗಿ ಕಿಸಿತಾನೆ ಗೈಸ್. ಯಾವ್ದು ಯೂಸ್ ಮಾಡ್ತಾನೆ ನೋಡ್ರಿ ಮಿಕ್ಸ್ ಮಾಡಕ್ಕೆ. ಕೈ ಸಿಕ್ಕಿದ್ರೆಲ್ಲ ಮಿಕ್ಸ್ ಮಾಡ್ತಾನೆ, ಚಾಕು ಮಿಕ್ಸ್ ಮಾಡ್ತಾವನೆ, ಸ್ಪೂನಲ್ಲಿ ಮಿಕ್ಸ್ ಮಾಡೋದು ಬಿಟ್ಟು. ಫೋರ್ಕ್ ನೋಡ್ರಲ್ಲಿ, ಫೋರ್ಕ್ ಈ ಮೂಲೆಯಲ್ಲಿ ಹಿಡ್ಕೊಂಡು ಚಾಕು ಮಿಕ್ಸ್ ಮಾಡ್ತಾವನೆ. ಗೈಸ್, ಇದು ಬೆಂದಿದೆ.
ಬಂದಿಲ್ಲ,
ಬೆಂದಿಲ್ವಾ? ನೀನು ಹೇಳಿದ್ಮೇಲೆ ಅದು ಬೆಂದಿಲ್ಲ. ಬೆಂದಿಲ್ಲ ಗೈಸ್, ಬೆಂದಿಲ್ಲ. ನನ್ನ ಮಾತು ಕೇಳಕ್ ಹೋಗ್ಬೇಡ್ರಿ. ನನ್ನ ಮಾತು ಕೇಳಿದ್ರೆ ಹೊಟ್ಟೆ ನೋವು ಅಡ್ಮಿಟ್ ಆಗ್ಬೇಕಾಗ್ತ ಮೇಲೆ. ಗೈಸ್, ಅದೆಲ್ಲ ಇದು ಮಾಡ್ಕೊಂಡಿದ್ದಾಯ್ತು. ಇವಾಗ ಫ್ರೈ ಮಾಡ್ಕೊತಾ ಇದ್ದೀವಿ. ಇವಾಗ ಇದನ್ನ ಹಾಕ್ಬೇಕು. ಅಣ್ಣ ರೆಡಿ ಆಗೋಣ ಹಾಕಕ್ಕೆ.
ಸೀದೈತದ.
ಸೀದಾಯ್ತಾ?
ಹಾಂ,
ಸೀರೆ ಬಿಡು. ಇದೇ ಕಣ ಮೇನ್ ಕಂಟೆಂಟು ಗೈಸ್. ಅವಾಗಲೇ ಕೊರಿಯನ್ ಚಾವ್ಮೀನ್ ಅಂತ ತಿಂದಲ್ಲ guys, Chinese chow mein guys. Korean ಅಂದ್ರೆ ಮೀನು. ಹಾಂ, ಇದು ಯಾವ ಯಾವ ಮೀನುಗಳು ತಿಂತಾರೆ ಇವರು ಮ್ಯಾಗಿ ಹೆಸರಲ್ಲಿ? ನಮ್ಮ ಕಡೆ ಇದನ್ನ ಮ್ಯಾಗಿ ಅಂತಾರಪ್ಪ, ನಿಮ್ಮ ಕಡೆ ಏನಂತಾರೆ ಗೈಸ್? ಅಡುಗೆ ಮಾಡಿರೋದು ಇವರೇ, ತಿಂತಿರೋದು ಇವರೇ, ನನಗೆ ಇದಕ್ಕೂ ಸಂಬಂಧ ಇಲ್ಲ. ಇವ್ರು ಅಡ್ಕೆಟ್ರೆ ಇವರೇ ಅದಕ್ಕೆ ಕಾರಣ. ಹೇಳ್ಬಿಟ್ರಿ ನೀವೇ ಕಾರಣ ಅಂತ.
ನಮಗೆ ಗೊತ್ತಿಲ್ಲ.
ಇವರೇ ಅದಕ್ಕೆ ಕಾರಣ.
ಹೇಳಮ್ಮ.
ಕೊಡ್ರಿ ಬೇಗ, ಟೇಸ್ಟ್ ಮಾಡಬೇಕು.
ನೋಡಿಲ್ಲ ಎಕ್ಸ್ಪ್ರೆಷನ್ ಹಾಕ್ಸ್ಕೊಂಡ್ ವಿಡಿಯೋ
ಇಲ್ಲ, ಹುಳಿ ಹುಳಿ.
ಹಾಂ, ಸೈಡಲ್ಲಿ ತಿನ್ಬೇಕು.
ಸಾಸ್ ಬಿಟ್ಟು ಬೇರೆ ತಿನ್ನವ.
ಸಾಸೆ ತಕ್ಕಂತಿದ್ರೆ ಏನಾಗ್ತಿ?
ಒಂದ್ ಗಂಟೆ ತಿಂತೀಯಲ್ವ ಅಮ್ಮ?
ಎಲ್ಲ ತಡ್ಕೊಳ್ಳಲ್ಲ ಅತ್ಲಾಗಿ ಅದು ಬರ್ತಾ ಇಲ್ಲ, ಅದು ಸಿಕ್ಕಾಪಟ್ಟೆ ಬೇಕು.
ಹಲೋ,
ಹ್ಮ್ ಸತ್ಯ ಹೇಳಿ ಇವಾಗ, ಸತ್ಯ ಹೇಳ್ರಿ, ಸತ್ಯ ಹೇಳಿ.
ಸತ್ಯ ಹೇಳಂದ್ರೆ ಕರೀತಾ ಇರೋದು ನಾವು.
ಈಗ ಸಣ್ಣ ಹೆಸರು ಕಲ್ಸ್ದಂಗ ಆಯ್ತು ಅದು. ಚೆನ್ನಾಗಿದೆ.
ಬಟ್ ಟೇಸ್ಟ್ ಚೆನ್ನಾಗಿದೆ. ಏನು ಮಾಡಿದ್ದಾರೆ ಅಂದರೆ ಸ್ವಲ್ಪ ಬೇಯಿಸ್ಬಿಟ್ಟವ್ರು ಅಷ್ಟೇ.
ಇವನೇ ಬೇಡ ಬೇಡ ಜಾಸ್ತಿ ಬೇಯಿಸ್ದ,
ಅದು ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಹೊಟ್ಟೆ ಕೆಟ್ಟೋಗ್ತಿಲ್ಲ ಅಂದ್ರೆ
ಜಾಸ್ತಿ ಬೇಯಿಸ್ದಾಗ ಇವನೇ ಜಾಸ್ತಿ ಬೇಯಿಸಿದ್ದು.
ಫುಡ್ಡು ಚೆನ್ನಾಗಿ ಬೇಯಿಸಿ ತಿಂದ್ರೇ ಒಳ್ಳೇದು ಆರೋಗ್ಯಕ್ಕೆ ಅಂತ ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದಾನೆ.
ಅಲ್ಲ, ಇಬ್ರು ಸೇರ್ಕೊಂಡು ನನಗೆ ಫೀಲ್ಡಿಂಗ್ ಫಿಕ್ಸ್ ಮಾಡ್ಬಿಟ್ರಲ್ಲ ಇವರು.
ಈಗ ಇನ್ನೊಂದು ಸ್ವಲ್ಪ ತಿಂದು ನೋಡ್ತೀನಿ.
ಹಾ ಹ್ಞೂ ತಿನ್ನೋಡ್ತೀನಿ ತಿನ್ನೋಡ್ತೀನಿ ಅಂತ ಖಾಲಿ ಮಾಡಾಕು. ಎಂತ ಜನ ಗೈಸರೆಲ್ಲ ತಿಂತೀನಿ ತಿಂತೀನಿ ಅಂತ ಖಾಲಿ ಮಾಡಾಕ್ತವ್ರೆ.
ಇಲ್ಲ, ಇನ್ನೊಂದು ಸತಿ ಟೇಸ್ಟ್ ಗೊತ್ತಾಗ್ಬೇಕಲ್ವಾ?
ಹ್ಞೂ, ಕಟ್ಟಾಡ್ಕೊಂಡು ತಿನ್ನೋದು.
ಹಿಂಗೆ ಬಂದರೆ
ತಿನ್ನು.
ತಿನ್ನಮ್ಮ, ಹಂಗೆ ತಿನ್ನ, ಹಂಗೆ ಒಳಗೆ ತುರ್ಕೋಬೇಕು.
ಹ್ಞೂ ಹ್ಞೂ
ನೀವು ಯಾರ್ಯಾರು ಚೌಮೀನ ಮನೇಲಿ ಟ್ರೈ ಮಾಡಿದ್ದೀರಾ, ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಚೆನ್ನಾಗಿದೆ, ಏನಾಗಿಲ್ಲ.
ಚೆನ್ನಾಗಿದೆ ಆಲ್ಮೋಸ್ಟ್ ಟೇಸ್ಟ್, ನನಗೂ ಇಷ್ಟ ಆಯ್ತು ಕೂಡ.
ಹ್ಞೂ ಬಾಚ್ಕೊಳ್
ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ keep waiting for my new vlog. ಮತ್ತೆ ಸಿಗುವ, ಬಾಯ್.